ನಕಲಿ ದಾಖಲೆಯನ್ನ ಸೃಷ್ಟಿಸಿ ಹಳೆ ಸಿನಿಮಾಗಳ ಮಾರಾಟ. 1980-90ರ ದಶಕದ ನಿರ್ಮಾಪಕಿಗೆ ವಂಚಕರಿಂದ ಮೋಸ ಆಗಿದೆ. 1980-90ರ ದಶಕದ ನಿರ್ಮಾಪಕಿಗೆ ವಂಚಕರು ಮಾಡಿರುವಂತ ಮೋಸ ಇದು. ಸಿನಿಮಾಗಳನ್ನ ಯೂಟ್ಯೂಬ್ಗೆ ಮಾರಿರೋ ಖದೀಮರು. ನಿರ್ಮಾಪಕಿ ಲಕ್ಷ್ಮೀ ವೆಂಕಟೇಶ್ಗೆ ಮೂವರಿಂದ ದೋಖ ಆಗಿದೆ. ಜಗದೀಶ್, ಪುರುಷೋತ್ತಮ್, ರಸೂಲ್ ಎಂಬಾತರಿಂದ ಆಗಿರೋ ವಂಚನೆ ಇದು. ನಕಲಿ ದಾಖಲೆ ಸೃಷ್ಟಿ ಮಾಡಿ ಹಳೆ ಸಿನಿಮಾಗಳನ್ನ ಮಾರಾಟ ಮಾಡಿದ್ದಾರೆ. ನಿರ್ಮಾಪಕರ ದಾಖಲೆಯನ್ನ ನಕಲಿ ಮಾಡಿ ಮಾರಾಟ ಮಾಡಿರೋದು. ಮಮತಾ ಮೂವೀಸ್ ಬ್ಯಾನರ್ ಹೊಂದಿದ್ದ ಲಕ್ಷ್ಮೀ ವೆಂಕಟೇಶ್ ತಮ್ಮ ಬ್ಯಾನರ್ನಲ್ಲಿ ಗಂಡುಗಲಿ ರಾಮ, ಗಣೇಶ ಮಹಿಮೆ, ಮಲ್ಲಿಗೆ ಸಂಪಿಗೆ ನಿರ್ಮಾಣ ಮಾಡಿದ್ದ ಲಕ್ಷ್ಮೀ ವೆಂಕಟೇಶ್ ನಿರ್ಮಾಪಕರ ದಾಖಲೆಯನ್ನೇ ನಕಲಿ ಮಾಡಿ ಮಾರಾಟ ಮಾಡಿ ವಂಚಿಸಿದ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಸಂಪರ್ಕದಲ್ಲಿದ್ದಾರೆ. ಚೇತನ್, ಏನಿದು ಮೋಸ ಮಾಡಿರೋದು? ಅಂದ್ರೆ 80-90ರ ದಶಕದ ನಿರ್ಮಾಪಕರಿಗೆ ವಂಚಕರು ಮೋಸ ಮಾಡಿದ್ದಾರೆ ಅಂದ್ರೆ ಯಾವ ರೀತಿ ಯಾಮಾರಿಸಿದ್ರಂತೆ?
ಶ್ವೇತಾ, ಅಂತಂದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಅವರು ತಮ್ಮ ಬ್ಯಾನರ್ ಅಡಿಯಲ್ಲಿ ಈ ಹಿಂದೆ ನಿರ್ಮಿಸಿದಂತಹ ಸಿನಿಮಾಗಳನ್ನ ಮಾರಾಟ ಮಾಡೋದಕ್ಕೆ ಸದಾಶಿವನಗರದಲ್ಲಿ ಮುಂದಾಗಿದ್ರು. ಅಂದ್ರೆ ತಮ್ಮ ಏಜೆಂಟರ ಮೂಲಕ ಸಿನಿಮಾಗಳನ್ನ ಮಾರಾಟ ಮಾಡೋದಕ್ಕೆ ಮುಂದಾದಾಗ, ಯೂಟ್ಯೂಬ್ಗೆ ಮಾರಾಟ ಮಾಡೋದಕ್ಕೆ ಮುಂದಾದಾಗ ಅವ್ರಿಗೆ ಒಂದು ವಿಚಾರ ಅರಿವಿಗೆ ಬರುತ್ತೆ. ಏನಂತಂದ್ರೆ ಈ ಸಿನಿಮಾಗಳನ್ನ ಆಲ್ರೆಡಿ ಯೂಟ್ಯೂಬ್ಗೆ ಬೇರೆಯವ್ರು ಯಾರೋ ಮಾರಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಸಿಗುತ್ತೆ. ಸಹಜವೇ ಅವರು ಆತಂಕಕ್ಕೊಳಗಾಗ್ತಾರೆ. ಹೀಗಾಗಿ ಒಂದು ಪ್ರಕರಣದ ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಪೊಲೀಸರ ಮೊರೆ ಹೋಗಿರುವಂತದ್ದು. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣವನ್ನು ಕೂಡ ಈ ಲಕ್ಷ್ಮೀ ವೆಂಕಟೇಶ್ ಏನಿದ್ದಾರೆ ಇವರು ದಾಖಲು ಮಾಡಿರುವಂತದ್ದು. ಅಂದ್ರೆ ಈ 80 ಮತ್ತು 90ರ ದಶಕದಲ್ಲಿ ಇವರು ಹಲವು ಸಿನಿಮಾಗಳನ್ನ ಮಮತಾ ಮೂವೀಸ್ ಅನ್ನುವಂತಹ ಬ್ಯಾನರ್ ಅಡಿ ನಿರ್ಮಾಣ ಮಾಡ್ತಿದ್ರು. ಗಂಡುಗಲಿ ರಾಮ, ಗಣೇಶ ಮಹಿಮೆ ಅನ್ನುವಂತ ಸಿನಿಮಾ, ದಲ್ದಿರ ಮಲ್ಲಿಗೆ ಸಂಪಿಗೆ, ಹೀಗೆ ಸಾಕಷ್ಟು ಸಿನಿಮಾಗಳು. ಅಂದ್ರೆ ವಿಷ್ಣುವರ್ಧನ್, ಲೋಕೇಶು, ಆರ್ತಿ, ಜಯಂತಿ, ಹೀಗೆ ದೊಡ್ಡ ದೊಡ್ಡ ನಟರೇ ನಟಿಸಿರುವಂತ ಸಿನಿಮಾಗಳು. ಈ ಸಿನಿಮಾಗಳನ್ನ ಅಂದಿನಿಂದ ಇಂದಿನವರೆಗೂ ಕೂಡ ಯಾವುದೇ ಯೂಟ್ಯೂಬ್ ಆಗಿರ್ಬೋದು ಅಥವಾ OTT ಪ್ಲಾಟ್ಫಾರ್ಮ್ಗಳಿಗೆ ಇವರು ಮಾರಾಟ ಮಾಡಿರೋದ್ರಿಲ್ಲ. ಮೊನ್ನೆ ಮಾರಾಟ ಮಾಡೋದಕ್ಕೆ ತಮ್ಮ ಏಜೆಂಟ್ ಮುಖಾಂತರ ಮುಂದಾದಾಗ ಈ ಸಿನಿಮಾಗಳನ್ನ ಆಲ್ರೆಡಿ ಮಾರಾಟ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ಒಂದು ಪರಿಶೀಲನೆ ನಡೆಸಿದಾಗ ಇವರ ಒಂದು ಸಹಿಯನ್ನ ಮತ್ತೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಯೂಟ್ಯೂಬ್ಗೆ ಸಿನಿಮಾಗಳನ್ನ ಮಾರಾಟ ಮಾಡಿರೋದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಿರುವಂತದ್ದು. ಅಂದ್ರೆ ಲಕ್ಷ್ಮೀ ವೆಂಕಟೇಶ್ ಅವರಿಗೆ ಜೊತೆಲೇ ಇದ್ದಂತಹ AN Jagadish ಮತ್ತೆ ಅವರು ಮತ್ತೆ ಪುರುಷೋತ್ತಮ್ ರಜೂಲ್ ಎನ್ನುವರಿಂದ ಈ ಒಂದು ಕೃತ್ಯ ನಡೆದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಂದ್ರೆ ಜಗದೀಶ್ ಈ ಹಿಂದೆ ಲಕ್ಷ್ಮೀ ವೆಂಕಟೇಶ್ ಅವ್ರಿಗೆ ಪರಿಚಯ ಇದ್ದ ಆತನಿಂದನೇ ಈ ಒಂದು ಕೃತ್ಯ ನಡೆದಿರುವಂತದ್ದು. ಇನ್ನ ಇಬ್ರು ಏನಿದ್ದಾರೆ, ಪುರುಷೋತ್ತಮ್ ಮತ್ತೆ ರಜೂಲ್, ಇವರಿಬ್ಬರನ್ನ ಕೂಡ ಎವಿಡೆನ್ಸ್ ಆಗಿ ಇಟ್ಕೊಂಡು ಆ ಸಿನಿಮಾಗಳನ್ನ ಜಗದೀಶ್ ಮಾರಾಟ ಮಾಡಿರ್ತಾನೆ. ಸದ್ಯಕ್ಕೆ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಿರುವಂತದ್ದು. ಅಂದ್ರೆ ಇದು ಸಿನಿಮಾಗಳನ್ನ ಎಷ್ಟು ಹಣಕ್ಕೆ ಮಾರಾಟ ಮಾಡಿದ್ದಾನೆ ಏನು ಅನ್ನೋದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ಬೇಕು. ಆದ್ರೆ ಇದುವರೆಗೂ ಈ ಒಂದು ಮಾರಾಟದಿಂದ ತಮ್ಮ ಸಿನಿಮಾಗಳಿಗೆ, ತಮ್ಮ ಕಂಪನಿಗೆ 1 ಕೋಟಿ ನಷ್ಟ ಆಗಿದೆ ಅಂತ ಅನ್ಬಿಟ್ಟು ನಿರ್ಮಾಪಕಿ ಲಕ್ಷ್ಮೀ ವೆಂಕಟೇಶ್ ಇದೀಗ ಪ್ರಕರಣವನ್ನ ಇದು ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿರುವಂತದ್ದು.
Okay,
ಪೊಲೀಸರು ಕೂಡ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಾ ಇದ್ದಾರೆ. ಮತ್ತೆ ಕಾಪಿ ರೈಟ್ಸ್ ಆಕ್ಟ್ ಅಡಿನೂ ಕೂಡ ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಿರುವಂತದ್ದು. Shweta.
yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.